ಸ್ನೇಹಿತರೆ, ವಕ್ಫ್ ಅಂದ್ರೆ ಏನು? ರಾಜ್ಯವನ್ನೇ ಕಾಡ್ತಾ ಇರೋ ವಕ್ಫ್ ಬಗ್ಗೆ ನಿಮಗೆಷ್ಟು ಗೊತ್ತು? ಮೂಡಬೆನ್ನಲೆ ರಾಜ್ಯದಲ್ಲಿ ಇದೆಂತ ಪ್ರಕರಣ? ಹೌದು ವೀಕ್ಷಕರೇ, ವಕ್ಫ್ ಯಾವುದೇ ಕ್ಷಣದಲ್ಲಿ ನಿಮ್ಮ ಮನೆ ಬಾಗಿಲಿಗೂ ಬರಬಹುದು. ಅಂದು ಮತದಾನ ನೀಡಿದ್ದಕ್ಕೆ ಇಂದು ನಮ್ಮ ಜಮೀನನ್ನೇ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದಿದೆ ಎಂದು ಗೋಳಾಡ್ತಿದ್ದಾರೆ ರೈತರು. ವಕ್ಫ್ ಇದೀಗ ಒಂದೊಂದೇ ಜಾಗವನ್ನು ಆವರಿಸ್ಕೊಳ್ತಾ ಇದೆ. ರೈತರ ಜಮೀನುಗಳನ್ನು ವಕ್ಫ್ ಬೋರ್ಡ್ಗೆ ಸೇರಿಸುವ ವಿಚಾರ ತೀವ್ರ ಚರ್ಚೆಗೆ ಕಾರಣವಾಗಿದೆ. ರೈತರ ಜಮೀನಿನಿಂದ ಹಿಡಿದು ದೇವಸ್ಥಾನದವರೆಗೂ, ದೇವಸ್ಥಾನ ಅಂದರೆ ಹಿಂದೂಗಳದ್ದು ಮಾತ್ರ ಅಲ್ಲದೆ ಎಲ್ಲ ಧರ್ಮದವರ ಧಾರ್ಮಿಕ ಕೇಂದ್ರಗಳ ಆಸ್ತಿಯೂ ಕೂಡ ನಮ್ಮದು ಎನ್ನುತ್ತದೆ ವಕ್ಫ್. ಇದರ ವಿರುದ್ಧ ಮುಸ್ಲಿಂ ಸಮುದಾಯವೂ ಕೂಡ ವಿರೋಧಿಸ್ತಿದ್ದಾರೆ. ಮಾತ್ರವಲ್ಲದೆ ಕೇರಳದಲ್ಲೂ 100 ಚರ್ಚ್ಗಳು ಹೋರಾಟಕ್ಕೆ ಮುಂದಾಗಿದೆ. ಹಳ್ಳಿಗಳಿಗೂ ವಕ್ಫ್ ಬಿಸಿಯಾಗಿದ್ದು ಎಲ್ಲರಲ್ಲೂ ಕೋಲಾಹಲ ಸೃಷ್ಟಿ ಮಾಡಿದೆ. ಇದರ ಬಗ್ಗೆ ಕಾನೂನು ಏನು ಹೇಳುತ್ತೆ? ಮೂಲ ಸಂವಿಧಾನದಲ್ಲಿ ಇಲ್ಲದ ವಕ್ಫ್ ಅನ್ನು ನೆಹರು ಕಾಲದಲ್ಲಿ ಯಾಕೆ ಹೊರತಂದ್ರು? ಇದೆಲ್ಲವನ್ನ ಹೇಳ್ತೀವಿ ಕೇಳಿ. ವಕ್ಫ್ ಅನ್ನೋದು ಒಂದು ಧಾರ್ಮಿಕ ಆಸ್ತಿ. ಮುಸ್ಲಿಮರಿಗೆ ದೇವರ ಹೆಸರಲ್ಲಿ ದಾನ ಅಂತ ಕೊಟ್ಟ ಭೂಮಿಯನ್ನ ವಕ್ಫ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಒಂದು ಸಲ ಅದು ವಕ್ಫ್ ಅಂತ ಘೋಷಣೆ ಆದ್ರೆ ಅದನ್ನು ವಾಪಸ್ ತಗೊಳ್ಳೋ ಹಾಗಿಲ್ಲ ಅಂತ ಮಾಡಿಬಿಟ್ಟಿದ್ದಾರೆ. ಸ್ಥಿರಾಸ್ತಿ ಚರಾಸ್ತಿ ಏನೇ ಇದ್ರೂ ಕೂಡ ಪರ್ಮನೆಂಟ್ ಆಗಿ ವಕ್ಫ್ಗೆ ಹೋಗುತ್ತೆ. ಆದ್ರೆ ವಕ್ಫ್ ಆಸ್ತಿಯನ್ನು ಹೇಗೆ ಕ್ಲೇಮ್ ಮಾಡ್ಕೊಳ್ತಾರೆ ಅನ್ನೋದು ಈಗ ವಿವಾದಕ್ಕೆ ಕಾರಣವಾಗಿದೆ. ಎಲ್ಲ ಕಡೆ ಪಹಣಿ ಕಾಲಂ 11ರಲ್ಲಿ ವಕ್ಫ್ ಕಾಣಿಸ್ಕೊಳ್ತಾ ಇದೆ. ಈ ಮುಂಚೆ ಇಂತಹ ಸಮಸ್ಯೆಗಳನ್ನ ಕೇಳಿಲ್ಲ. ಆದ್ರೆ ಇದಕ್ಕೆ ಕಾರಣ ಏನಂದ್ರೆ ವಕ್ಫ್ನಲ್ಲಿ ಕಾಲ ಕಾಲಕ್ಕೆ ಮಾಡಿರೋ ಚೇಂಜಸ್ ಆದ್ರೂ ಏನದು? ಸಂವಿಧಾನದಲ್ಲಿ ವಕ್ಫ್ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ. ಅದು ಬಂದಿದ್ದು 1954ರಲ್ಲಿ ನೆಹರು ಟೈಮಲ್ಲಿ ಸುಲ್ತಾನರು ಬ್ರಿಟಿಷರ ಕಾಲದಲ್ಲಿ ಇತ್ತು. ಪಾಕಿಸ್ತಾನಕ್ಕೆ ಹೋದ ಮುಸ್ಲಿಮರು ಇಲ್ಲೊಂದು ಸ್ವಲ್ಪ ಆಸ್ತಿಯನ್ನ ಬಿಟ್ಟು ಹೋಗಿದ್ರು. ಆ ಆಸ್ತಿಯನ್ನ ವಕ್ಫ್ ಅಂತ ಘೋಷಣೆ ಮಾಡಲಾಗಿತ್ತು. ಅದನ್ನು ಇಲ್ಲೇ ಉಳ್ಕೊಂಡಿರೋ ಮುಸ್ಲಿಮರು ಮೇಂಟೈನ್ ಮಾಡ್ತಿದ್ರು. ಇದಕ್ಕೆ ಕಾನೂನು ತರಬೇಕು ಅಂತ ನೆಹರು ವಕ್ಫ್ ಆಕ್ಟ್ ತಗೊಬಂದ್ರು. 1995ರಲ್ಲಿ ಇದಕ್ಕೆ ನರಸಿಂಹರಾವ್ ಸರ್ಕಾರ ಮೇಜರ್ ಅಮೆಂಡ್ಮೆಂಟ್ ಮಾಡಿತ್ತು. ಆ ಸಮಯದಲ್ಲಿ ಬಾಬ್ರಿ ಮಸೀದಿ ಜಗಳ, ನರಸಿಂಹರಾವ್ ಸರ್ಕಾರದ ಮೇಲೆ ಮುಸ್ಲಿಮರ ಅಸಮಾಧಾನ ಭಾವನೆ ಇತ್ತು ಎಂಬ ಅಭಿಪ್ರಾಯಕ್ಕೆ ಮುಲಾಮು ಹಚ್ಚೋಕೆ ನರಸಿಂಹರಾವ್ ವಕ್ಫ್ಗೆ ಸಿಕ್ಕಾಪಟ್ಟೆ ಪವರ್ ಕೊಟ್ಟರು. ಆಕ್ಟ್ ಸೆಕ್ಷನ್ 40ರ ಅಡಿಯಲ್ಲಿ ಯಾವುದೇ ಆಸ್ತಿಯನ್ನು ನೀವು ವಕ್ಫ್ ಆಸ್ತಿ ಎಂದು ಘೋಷಣೆ ಮಾಡ್ಕೊಳ್ಬೋದು ಅನ್ನೋದೆ. ಹಾಗೆ waqfboard ಅನ್ನು ರಾಜ್ಯ ಮತ್ತು ಕೇಂದ್ರಗಳಲ್ಲಿ ಇದನ್ನು ವಿಸ್ತರಿಸಲಾಯಿತು. ಇದರ ಫಲವಾಗಿ ಈಗ 30 ಸುನ್ನಿ ವಕ್ಫ್, 2 ಶಿಯಾ ವಕ್ಫ್. ಇದಾದ ಮೇಲೆ UPA 2 ಟೈಮಲ್ಲಿ ಒಂದು ಮೇಜರ್ ತಿದ್ದುಪಡಿ ಮಾಡಲಾಯಿತು. ಅದನ್ನು ವಕ್ಫ್ನ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಕರೆಯಲಾಗುತ್ತೆ. 2013ರಲ್ಲಿ UPA 2 ಸಿಕ್ಕಾಪಟ್ಟೆ ಆರೋಪಗಳನ್ನು ಎದುರಿಸಿ ಈಗ್ಲೋ ಆಗ್ಲೋ ಅನ್ನೋ ಥರ ಇತ್ತು. ನಂತರದ ದಿನಗಳಲ್ಲಿ ಬಹಳ ಶೋಚನೀಯವಾಗಿತ್ತು. ನಂತರದ ಸರ್ಕಾರ ವಕ್ಫ್ನಲ್ಲಿ ಬದಲಾವಣೆಗಳನ್ನು ತರಲು ಮುಂದಾಯಿತು. ಎಷ್ಟು ಭೂಲಯಾನಕ ತಿದ್ದುಪಡಿಯಾಗಿತ್ತು ಅಂದರೆ 2022ರಲ್ಲಿ ಮೋದಿ ಸರ್ಕಾರ ವಕ್ಫ್ ರಿವಿಲ್ ಬಿಲ್ ತಗೊಬಂತು. ಅದರಲ್ಲಿ ಲಿಮಿಟ್ಲೆಸ್ ಆ್ಯಂಡ್ ಆಬ್ಸಲ್ಯೂಟ್ ಆಟಮಿ ಎನ್ನುವಂತಹ ಪದವನ್ನೇ ಬಳಸಲಾಗಿದೆ. ವಕ್ಫ್ ಬಗ್ಗೆ ಪ್ರಶ್ನೆ ಮಾಡಬೇಕಾದ್ರೆ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು, ಇಲ್ಲ ಅಂದ್ರೆ ವಕ್ಫ್ ಹತ್ರನೇ ಕೇಳ. ಮಸೂದೆಯನ್ನ ಜಾರಿಗೆ ತರಲು ಕೇಂದ್ರ ಸರ್ಕಾರ ತಯಾರು ನಡೆಸ್ತಾ ಇದೆ. ಎಲ್ಲ ಬದಲಾವಣೆಗಳನ್ನು ತೆಗೆದು ಹಾಕ್ತೇವೆ ಎಂದು ಕೇಂದ್ರ ಸರ್ಕಾರ ಇವಾಗ ಹೇಳ್ತಾ ಇದೆ. ಆದ್ರೆ ವಕ್ಫ್ ಏನ್ ಹೇಳ್ತಾ ಇದೆ ಗೊತ್ತಾ? ನಾವು ಯಾವ ರೈತನ ಭೂಮಿಯನ್ನು ಕಬಳಿಸ್ತಿಲ್ಲ, ಸಾವಿರಾರು ಎಕರೆ ಭೂಮಿ ನಮ್ದು ಕೈ ತಪ್ಪಿ ಹೋಗಿರೋದು, ದಾಖಲೆಗಳು ನಾಶ ಮಾಡಲಾಗಿದೆ. ದಾಖಲೆಗಳು ಇರುವ ರೈತರು ನಿಮ್ಮದು ಎಂದು ಪ್ರೂವ್ ಮಾಡಿ, ಆಗ ಅದು ನಮಗೆ ಬೇಡ, ನಾವು ನಮ್ಮ ಸಮಾಜದ ಭೂಮಿಯನ್ನು ಕಳ್ಕೊಂಡಿದ್ದೀವಿ ಅನ್ನೋದು ಅವರು ಹೇಳ್ತಾ ಇರೋ ವಿಚಾರ. ತಾತ ಮುತ್ತಾತನ ಕಾಲದಿಂದ ನಾವಿಲ್ಲಿದ್ದೀವಿ, ಈ ಜಾಗಕ್ಕೆ ದಾಖಲೆ ಕೊಡಿ ಅನ್ನೋದು, ಈ ಜಾಗಕ್ಕೆ ದಾಖಲೆ ಕೊಡಿ ಅಂತ ಇನ್ನೊಂದು ಸೈಡ್ನಿಂದ ಕೇಳ್ತಿದ್ದಾರೆ. ಬಹಳ ಕನ್ಫ್ಯೂಷನ್, ಬಹಳ ಆತಂಕದ ಪರಿಸ್ಥಿತಿ ನಿರ್ಮಾಣ. ಜನರ ನಡುವೆ ಪರಸ್ಪರ ಹೊಡೆದಾಟಗಳು ಕೂಡ ನಡೀತಾ ಇದೆ. ಪಾಲಿಟಿಕ್ಸ್ ಬದಿಗಿಟ್ಟು ಇಂತಹ ಹುಚ್ಚಾಟಗಳನ್ನು ಕೊನೆಗಳಿಸಲಿಕ್ಕೆ ಸಂಬಂಧಪಟ್ಟವರು ಸಾಲ್ವ್ ಮಾಡಬೇಕಾಗಿದೆ.